ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಜನಪರ ಮತ್ತು ಅಭಿವೃದ್ಧಿ ಪರ ಕೆಲಸ ಮಾಡ್ತಿರುವ ತಾಲೂಕು ಆರೋಗ್ಯ ಅಧಿಕಾರಿಗಳು ಮತ್ತು ಹಿರಿಯ ವೈದ್ಯಾಧಿಕಾರಿ Dr.Veeranathakanaka ಅವರನ್ನ ಏಕಾಏಕಿ ವರ್ಗಾವಣೆ ಮಾಡಿರುವುದು ಖಂಡನೀಯವಾಗಿದೆ ಮತ್ತು ಅವರನ್ನ ಮರು ನೇಮಿಸಬೇಕು, ಇಲ್ಲವಾದ್ರೆ ಈ ಹೋರಾಟ ನಿಲ್ಲುವುದಿಲ್ಲ ಎಂದು ದಲಿತ ಸಂಘ ಸಂಸ್ಥೆಯ ರಾಜ್ಯ ಸಂಚಾಲಕ ಮರಿಯಪ್ಪ ಹಳ್ಳಿ ಹೇಳಿಕೆಯನ್ನ ನೀಡಿದ್ದಾರೆ. ಅವರು ಅಂಗವಿಕಲರ ಕರ್ನಾಟಕ ರಕ್ಷಣಾ ವೇದಿಕೆ, ಜೆಡಿಎಸ್ ಪಕ್ಷ, ದಲಿತ ಸಂಘ ಸಂಸ್ಥೆಗಳ ಸಿಐಟಿಯ ನೇತೃತ್ವದಲ್ಲಿ ಸಮುದಾಯ ಆರೋಗ್ಯ ಕೇಂದ್ರದ ಎದುರು ವಿವಿಧ ಸಂಘಗಳು ನಡೆಸಿದ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದರು. ದಕ್ಷ ಆಡಳಿತಗಾರ ಡಾಕ್ಟರ್ ವೀರನಾಥ್ ಅವರನ್ನ ಸ್ಥಳೀಯ ರಾಜಕೀಯ ಒತ್ತಡದಿಂದ ವರ್ಗಾವಣೆ ಮಾಡಲಾಗಿದೆ. ನಾವು ಕೂಡ ಒಬ್ಬ ದಕ್ಷ ಆಡಳಿತಗಾರ, ಒಳ್ಳೆಯ ವೈದ್ಯಾಧಿಕಾರಿ ಬೇಕು ಅಂತ ಸಚಿವರನ್ನ ಒತ್ತಾಯಿಸ್ತಾ ಇದ್ದಾರೆ. ಕರ್ನಾಟಕ ದಲಿತ ಸಂಘ ಸಂಸ್ಥೆ ರಾಜ್ಯ ಸಂಚಾಲಕರಾದ ಸುರೇಶ್ ಮೆಂಗನ, ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ಮಲ್ಲೇಶಿ ಭಜಂತ್ರಿ, ಜೆಡಿಎಸ್ ಪಕ್ಷದ ಅಧ್ಯಕ್ಷ ಆ ಗನಿ ಸಾಬೀರ ಮತ್ತು ಕೃಷ್ಣಪ್ಪ ಕರವಣಿಕ ಮಾತನಾಡಿದ್ರು. ಬಸವಣ್ಣನವರು ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರ ಇಡಲು ಕುರ್ಚಿ ಕೇಳಿದ್ರೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಪರವಾನಗಿ ಕೊಟ್ಟಿಲ್ಲ ಅಂತ ಹಾರಿಕೆ ಉತ್ತರವನ್ನ ಡಾಕ್ಟರ್ ರಹೀಂ ರವರು ಕೊಡ್ತಿದ್ದಾರೆ ಅಂತ ಪ್ರತಿಭಟನಾ ನಿರತರು ಆರೋಪಿಸಿದ್ರು. ನಗರ ಪೊಲೀಸ್ ಠಾಣೆ ಪಿಐ ನಟರಾಜ್ ಲಾಡೆ ಅವರ ನೇತೃತ್ವದಲ್ಲಿ ಪಿಎಸ್ಐ ಚಂದ್ರಕಾಂತ ಮಕಾಲೆ, ಸಿಬ್ಬಂದಿಗಳಾದ ದೊಡ್ಡಪ್ಪ ಪೂಜಾರಿ, ಬಸವರಾಜ್ ಮಳ್ಳಿ, ಹುಸೇನಾ ಪಾಷಾ ಅವರು ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನ ನೀಡಿದ್ರು.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
तो तुमको तो बुला रहे हैं सारी बिरयानी के होटलों की रिबन काटने, तुम वहां पर जाकर वो रिबन ना काटो। तुमको जब गवर्नमेंट डिपार्टमेंट बुलाया गया है तो उसकी पहले इंक्वायरी करो कि ये फ्रिज किसके पीरियड में फिट हुई है, उसको किसने मिटाया है और चालू होकर कितने दिन हुआ। उसके बाद में रिबन काटो, फूल के हार पहनो, फोटो में डालो और तमाम मीडिया न्यूज़पेपर जानती है। ये तो मैं धन्यवाद कहूंगा इन मीडिया और न्यूज़पेपर वालों का जो हर चीज तुरंत से तुरंत गांव वालों को अपने प्रिंट मीडिया में देकर बताती है कि फलाने चीज का डेवलपमेंट फलाने मंथ में फलाने डेट में हुआ है। तो आप लोग अगर 2 रुपए का अगर न्यूज़पेपर लेकर अगर नहीं पढ़ते हैं तो कम से कम अपने अगल बगल वालों को पूछो कि गांव में कौन सी चीज की ओपनिंग की करना जरूरी है क्या नहीं करना जरूरी है, कितने दिन हो गया, किसके पीरियड में बिठाया गया है। बड़ी शान से आए, नाक उठाकर आकर जो है ना रिबन काट कर फूल के हार पहने। अरे ये तो देखो, तुमने जिस शख्स को हटाया है डॉक्टर वीरनाथ।
ತರ ಅಂತಕ್ಕಂಥದ್ದು ಗೊತ್ತಾಗಿ ಇವತ್ತು ಧರಣಿಯನ್ನ ಕುಂತಿರ್ತಕ್ಕಂಥದ್ದು.
ಈ ಧರಣಿಯ ಮುಖಾಂತರ ಮತ್ತು ವಿಶೇಷವಾಗಿ ಇಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳು ಈ ಚಳುವಳಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಸವಣ್ಣ ಮತ್ತು ಅಂಬೇಡ್ಕರ್ ಅವರ ಫೋಟೋ ಇಡ್ಲಿಕ್ಕೆ ಒಂದು ಕುರ್ಚಿ ಕೊಡಲ್ಲ ನಾನು, ಆ ಕುರ್ಚಿ ಕೊಡ್ಬೇಕಾದ್ರೆ ನನಗೆ DHO permission ಬೇಕು ಅಂತಕ್ಕಂಥದ್ದು ಮಾತಾಡ್ತಾರ ಅಂತಂದ್ರ ಇವರು ಬಹಳ ಸೊಕ್ಕಿನಿಂದ ಇರ್ತಕ್ಕಂಥ ಅಧಿಕಾರಿ ಅಂತ ನಮಗೆ ಗೊತ್ತಾಗ್ತದೆ. ಈ ದೇಶದ ಸಂವಿಧಾನವನ್ನು ಬರೆದಿರ್ತಕ್ಕಂಥವ್ರು, ಈ ದೇಶದ ಈ ನಾಡಿನ ಸಾಂಸ್ಕೃತಿಕ ನಾಯಕ ಅಂತಕ್ಕಂಥ ಬಸವಣ್ಣನವರ ಫೋಟೋ ಇಡ್ಲಿಕ್ಕೆ ನೀವು ಕುರ್ಚಿ ಕೇಳಿದ್ರೆ ನಾವು ಕೊಡಲ್ಲ ಅಂತ ಹೇಳಬೇಕು. ನೀವು DHO permission ಬೇಕು, ಅದಕ್ಕೆ ನಾ DHO permission ಕೇಳ್ತೀನಿ ಅಂತಕ್ಕಂಥ ಮಾತೇನು ಹೇಳ್ತಿರಲ್ಲ, ಇದು ಅನಾಗರಿಕ ಸಂಸ್ಕೃತಿ, ಇದು ನಾಗರಿಕ ಸಂಸ್ಕೃತಿ ಅಲ್ಲ. ಇಂಥ ಸಂಸ್ಕೃತಿಯನ್ನ ಹೊಂದಿರತಕ್ಕಂಥ ಒಬ್ಬ ವೈದ್ಯಾಧಿಕಾರಿ ಈ ಶಾಬಾದ್ನಲ್ಲಿ ಇರ್ಲಿಕ್ಕೆ ಯೋಗ್ಯರ ಏನೋ ಅಂತಕ್ಕಂಥದ್ದು ಶಾಬಾದ್ ಜನತೆ ಪ್ರಶ್ನೆ ಮಾಡ್ಬೇಕಾಗ್ತದ. ಆ ಕಾರಣಕ್ಕಾಗಿ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಗೆಳೆಯರು ಅವ್ರು ಏನಾದರೂ ರಾಜಕೀಯ ಮಾಡಲಿ, ಅವ್ರ ಹಿಂದೆ ಯಾವ ಮಂತ್ರಿ ಇರಲಿ, ಯಾರೇ ಇರಲಿ, ಆದ್ರೆ ಜನರ ಹಿಂದೆ ಶಕ್ತಿ ಇರ್ತದ ಅಂತಕ್ಕಂಥದ್ದು ಅವ್ರ ವೈದ್ಯಾಧಿಕಾರಿಗಳು ಅರ್ಥ ಮಾಡ್ಕೋಬೇಕು. ಇವತ್ತು ಅಂತ ನಾಯಕರನ್ನ ನೀವು ಒಂದು ಕುರ್ಚಿ ಕೊಡ್ಲಿಕ್ಕೆ ಯೋಗ್ಯ ಇಲ್ಲ ಅಂತಂದ್ರ ನಿಮ್ಮ ಮನಸ್ಥಿತಿ ಏನದ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಆ ಕಾರಣಕ್ಕಾಗಿ ನೀವು ಮಾಡ್ತಕ್ಕಂಥದ್ದು ಭಾಳ ತಪ್ಪದ. ಆ ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲಾ DHO ಅವರು ಇಲ್ಲಿಗೆ ಬಂದು ಇದು ಅವರ ಒಂದು ಮನವಿ ಪತ್ರವನ್ನು ಸ್ವೀಕಾರ ಮಾಡಿ ಇಲ್ಲಿ ನಡೆದಿರ್ತಕ್ಕಂಥ ಅದು ಏನು ಬೇಕಾದ್ರೆ ಅವರು ಪರ್ಮನೆಂಟ್ ಆಗಿ ಇಲ್ಲಿ ಅಧಿಕಾರವನ್ನು ಬರಲಿ, ಯಾರು ಬೇಡನಲ್ಲ. ಅಥವಾ ಇಲ್ಲಿ ಯಾರಿಗಾದರೂ ಪರ್ಮನೆಂಟ್ ಅಧಿಕಾರಿಗಳಿಗೆ ಹಾಕ್ರಿ, ನೀವು ಉದ್ದೇಶಪೂರ್ವಕವಾಗಿ ಒಬ್ಬ ಚಾರ್ಜ್ ಕೊಟ್ಟು ಮತ್ತೆ ಕಸ್ಕೊಂಡು ನೀವು ಉದ್ದೇಶಪೂರ್ವಕವಾಗಿ ಮಾಡ್ತೀರಿ ಅಂತಂತಂದಾಗ ಇದು ನೀವು ರಾಜಕೀಯ ಇಲ್ಲಿ ಮಾಡಬೇಡ್ರಿ. ರಾಜಕೀಯ ಮಾಡೋದಿತ್ತಂದ್ರೆ ನಿಮ್ಮ ನೌಕರಿ ಬಿಡ್ರಿ, ಬಿಟ್ಟು ಕೇಸಿಂದ ನೀವು ರಾಜಕೀಯ ಮಾಡ್ಲಕ್ಕೆ ಬರ್ರಿ. ನಾವು ಇವತ್ತು ಈ ವೇದಿಕೆ ಮುಖಾಂತರ ಅವರಿಗೆ ಎಚ್ಚರವನ್ನು ಕೊಡ್ತಾ ಇದ್ದೀವಿ. ನೀವೇ ಸ್ವತಃ ಇವತ್ತು ರಾಜೀನಾಮೆ ಕೊಟ್ಟರು ಒಳ್ಳೆಯದು, ಇಲ್ಲ ಅಂತಂದ್ರೆ ಇಲ್ಲಿ ಎಲ್ಲ ಗೆಳೆಯರು, ಇಡೀ ಶಾಬಾದ್ ಜನತೆ ನೀವು ರಾಜೀನಾಮೆ ಕೊಡೋವರಿಗೆ ಬಿಡಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಅವರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿಯ ಗೆಳೆಯರು ಭಾಳ ಶಾಂತ ರೀತಿಯಾಗಿ ಈಗಾಗಲೇ ಅನೇಕ ಗೆಳೆಯರು ಇಲ್ಲಿ ಬಂದಾರ, ಮಾತಾಡ್ತಾರ. ಆ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಅದಕ್ಕೆ ಬೆಂಬಲಿಸಬೇಕು. ಅವರು ಇಲ್ಲಿ ರಾಜಕೀಯ ಮಾಡಬಾರ್ದು, ರಾಜಕೀಯ ಬಿಟ್ಟು ವೈದ್ಯ ಹುದ್ದೆ ಅಷ್ಟೇ ಮಾಡಬೇಕು ಅಂತಕ್ಕಂಥದ್ದು ಕೂಡ ನಾವು ಇವತ್ತು ಅಲ್ಲಿಯ DHO ಅವ್ರಿಗೆ ಹೇಳ್ಬೇಕಾಗ್ಯದ. ಅವ್ರು ಬರ್ತೀವಿ ಅಂದಾರ, ಅವ್ರು ಬರೋವರಿಗೆ ಈ ಧರಣಿ ಮುಂದುವರಿಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಇಲ್ಲಿ ಚಳವಳಿ ರೂಪಿಸಿರ್ತಕ್ಕಂಥ ಎಲ್ಲ ಗೆಳೆಯರಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್. ನನ್ನ ಹೆಸರು ಮರಿಯಪ್ಪ ಹಳ್ಳಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕರು.
ಇದು ಮಾತ್ರ ನಾನು ಇವತ್ತು ಖುಷಿ ಆಯ್ತು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.